Audio Jungle. Audio Jungle.
ಎಲ್ರಿಗೂ ನಮಸ್ಕಾರ, welcome back to my channel. Friends, ನಾನು ಇವತ್ತು ನೈಟ್ ರುಟೀನ್ ಹಾಗೆ ನೈಟಿಂದ ಮಾರ್ನಿಂಗ್ವರೆಗೂ ರುಟೀನ್ನ ಹೇಗಿರುತ್ತೆ ಅಂತ ಶೇರ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಎಲ್ಲರೂ ವಿಡಿಯೋನ ಕಂಪ್ಲೀಟ್ವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಬನ್ನಿ, ನಾನು ನೈಟ್ ಹೇಗಿರು ನನ್ನ ಡೈಲಿ ನೈಟ್ ಹೇಗಿರುತ್ತೆ ಅಂತ ತೋ ಹೇಳ್ತಾ ಹೋಗ್ತೀನಿ. ಇಲ್ಲಿ ನಾನು ಹಾಲಿಗೆ ಹೆಪ್ಪಾಕಿ ಇಟ್ಟಿದ್ದೀನಿ ಮೊಸರಿಗೆ ಅಂತ. ಇನ್ನು ಇಡ್ಲಿಗೆ ಅಂತ ಎಲ್ಲ ರುಬ್ಬಿ ಇಟ್ಟಿದ್ದೀನಿ. ಬೆಳಿಗ್ಗೆ ಮಕ್ಕಳಿಗೆ ಇಡ್ಲಿ ಮಾಡೋಣ ಅಂತ. ಮತ್ತು ಎಲ್ಲ ಸ್ಟವ್ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಪಾತ್ರೆಗಳನ್ನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಆದಷ್ಟು ನಾವು ನೈಟು ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡಿಕೊಂಡ್ರೆ ನಮಗೆ ಬೆಳಗ್ಗೆ ಈಸಿಯಾಗುತ್ತೆ. ಬೆಳಗ್ಗೆ ಮಕ್ಕಳು ಸ್ಕೂಲ್ಗೆ ಹೋಗ್ತಿರ್ತಾರೆ, ಇಲ್ಲ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡ್ತಾ ಕೂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ. ಸೊ ಬೆ ನೈಟ್ ಕ್ಲೀನ್ ಮಾಡ್ಕೊಳ್ಳೋದೇ ಬೆಸ್ಟು. ನೈಟ್ ಇಷ್ಟೆಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಬೆಳಗ್ಗೆ ಎಷ್ಟು ಆರಾಮಾಗಿ ನಾವು ಎದ್ದು ಕಾಫಿ, ಟೀ ಅಥವಾ ನೈ ಟಿಫನ್, ಹಾಲು ಏನು ಬೇಕಾದ್ರೂ ಮಾಡ್ಕೋಬಹುದು, ಬೇಗನೆ ಆಗುತ್ತೆ. ಈ ರೀತಿ ನಾವು ನೈಟ್ ಎಲ್ಲನೂ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡ್ರೆ ನೋಡೋದಕ್ಕೂ ಚೆನ್ನಾಗಿರುತ್ತೆ. ನಾವು ಬೆಳ ಬೆಳಗ್ಗೆನೇ ಎದ್ದ ತಕ್ಷಣ ಅಡುಗೆ ಮನೆಗೆ ಬಂದಾಗ ನಮಗೇ ಎಷ್ಟು ಖುಷಿಯಾಗುತ್ತೆ. ಎಲ್ಲ ಅಲ್ಲಿದಲ್ಲೇ ಅಲ್ಲಿದಲ್ಲೇ ಗಲೀಜಾಗಿ ಇಟ್ಕೊಂಡ್ರೆ ನಮಗೂ ಬೇಜಾರಾಗುತ್ತೆ, ಎಲ್ಲ ಅಷ್ಟೆಲ್ಲ ಕ್ಲೀನ್ ಮಾಡಬೇಕಲ್ಲಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಹಾಗೆ ನಮಗೆ ಕೆಲಸ ಮಾಡೋದಕ್ಕೂ ಇಂಟ್ರೆಸ್ಟ್ ಇರಲ್ಲ, ಒಂಥರ ಬೇಜಾರಲ್ಲಿರುತ್ತೆ. ಈ ರೀತಿ ನಾವು ಎಲ್ಲ ಬೇಗ ಬೇಗ ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ನಾವು ಬೇಗ ಬೇಗ ಎಲ್ಲ ಅಡುಗೆ ಅಥವಾ ಟಿಫನ್ ಎಲ್ಲ ಮಾಡ್ಕೋಬಹುದು ಖುಷಿಯಿಂದ. ಇಲ್ಲಿ ನೈಟ್ ನಾನು ಬಾದಾಮನ್ನು ನೆನೆ ಹಾಕ್ತಾಯಿದ್ದೀನಿ ಮಕ್ಕಳಿಗೆ. ನೈಟು ನೀರಲ್ಲಿ ನೆನೆಸಿ ಬೆಳಗ್ಗೆ ಕೊಡೋದ್ರಿಂದ ಮಕ್ಕಳಿಗೆ ತುಂಬಾ ಒಳ್ಳೆಯದು. ದೊಡ್ಡವ್ರು ಬೇಕಾದ್ರೂ ತಿನ್ಬೋದು. ಇದನ್ನು ಸಿಪ್ಪೆನ ತೆಗೆದುಬಿಟ್ಟು ತಿನ್ನಬೇಕು, ತುಂಬಾ ಚೆನ್ನಾಗಿರುತ್ತೆ. ಎಕ್ಸಾಮ್ಸಲ್ಲಿ ಮಕ್ಕಳಿಗೆ ಈ ರೀತಿ ತಪ್ಪದೇ ಡೈಲಿ ಮಾಡಬೇಕು. ಅಂದರೆ ಅವ್ರಿಗೆ ಓದಿರೋದಾಗಲಿ ಅಥವಾ ಅಲ್ಲಿ ಬರೆಯೋದಕ್ಕೆ ಎನರ್ಜಿ ಆಗಲಿ ಅವ್ರಿಗೆ ಮಕ್ಕಳಿಗೆ ಸಿಗುತ್ತೆ. ನೈಟೆಲ್ಲ ಇವಾಗ ಮಳೆ ಬೆಳಗ್ಗೆ ಎದ್ದ ತಕ್ಷಣ ನಾನು ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ನೀರು ಹಾಕಿ ಬಾಗಿಲಿಗೆ ರಂಗೋಲಿ ಎಲ್ಲ ಹಾಕಿದ್ದೀನಿ. ಬೆಳೆ ಫಸ್ಟು ಬೆಳಗ್ಗೆ ಎದ್ದ ತಕ್ಷಣ ಮಾಡೋ ಕೆಲಸ ಅಂದರೆ ಬಾಗಿಲಿಗೆ ನೀರು ಹಾಕೋದು, ಕ್ಲೀನ್ ಮಾಡ್ಕೊಳ್ಳೋದು, ರಂಗೋಲಿ ಹಾಕೋದು. ಇದು ಫಸ್ಟ್ ಆಗೋದರೆ ನೆಕ್ಸ್ಟ್ ಇನ್ನೆಲ್ಲ ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋದು.
ರಂಗೋಲಿ ಹೇಗಿದೆ ಅಂತ ಕಮೆಂಟಲ್ಲಿ ಹೇಳಿ. ಹಾಗೆ ನಾನು ಸ್ಟವ್ ಕ್ಲೀನ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ವಿಭೂತಿ ಕುಂಕುಮ ಎಲ್ಲ ಇಟ್ಟಿದ್ದೀನಿ. ಈ ರೀತಿ ನಾವು ಸ್ಟವ್ಗೆ ಫಸ್ಟು ನಮಸ್ಕಾರ ಮಾಡಿಕೊಂಡು ಅಡುಗೆನ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಬೆಳೆ ನೈಟು ಇಡ್ಲಿಗೆ ನೆನೆ ಹಾಕಿದ್ದೆ ಅಲ್ವಾ, ನೋಡಿ ಇವಾಗ ಹೇಗೆ ಅದನ್ನು ಎಲ್ಲ ಎಷ್ಟು ಚೆನ್ನಾಗಿ ಒದಗಿ ಬಂದಿದೆ. ನಾನೇನು ಬೇರೆ ಏನು ಹಾಕಲ್ಲ ಅದಕ್ಕೆ. ಇಡ್ಲಿ ರವೆ ಹಾಗೆ ಅದಕ್ಕೆ ಎರಡು ಗ್ಲಾಸು ಉದ್ದು ಎರಡು ಗ್ಲಾಸ್ ರವೆಗೆ ಅರ್ಧ ಗ್ಲಾಸು ಉದ್ದಿನಬೇಳೆ ಹಾಕ್ತೀನಿ, ಅರ್ಧ ಗ್ಲಾಸು ಅವಲಕ್ಕಿ ಅಷ್ಟೇ ಹಾಕೋದು ನಾನು, ಇನ್ನೇನು ಹಾಕಲ್ಲ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಹಿಟ್ಟು. ಉದ್ದಿನಬೇಳೆ ಫುಲ್ ನೈಸಾಗಿ ರುಬ್ಕೋಬೇಕು. ರುಬ್ಕೊಂಡು ಅದನ್ನ ಕೈಯಲ್ಲೇ ಚೆನ್ನಾಗಿ ಕಲಿಸ್ಬೇಕು, ಅಂದರೆ ಈ ರೀತಿ ಉಬ್ಬಿ ಬರುತ್ತೆ ಹಿಟ್ಟು. ಈಗ ಒಂದು ಸರಿ ಅದನ್ನು ಕಲಿಸ್ಬಿಟ್ಟು ಇಡ್ತೀನಿ. ಮತ್ತು ಫ್ರಿಜ್ಜಲ್ಲಿ ಹಾಲೆಲ್ಲ ಎದ್ದ ತಕ್ಷಣ ಬೆಳಗ್ಗೆ ಹಾಲನ್ನು ಕ ಸಪ್ರೇಟಾಗಿ ಇಡ್ತೀನಿ. ಎದ್ದ ತಕ್ಷಣ ಇವಾಗ ಹಾಲು ಕೆನೆ ಇರುತ್ತಲ್ಲ, ಕೆನೆ ಎಲ್ಲ ತೆಗೆದುಬಿಟ್ಟು ಸಪ್ರೇಟ್ ಮಾಡಿ ಈಗ ನಾನು ಟೀ ಮಾಡೋದಕ್ಕೆ ಅಂತ ಇಟ್ಟಿದ್ದೀನಿ. ಹಾಗೆ ಬೆ ನೈಟೆಲ್ಲ ಬಾದಾಮೆಲ್ಲ ನೆನೆ ಹಾಕಿದ್ನಲ್ಲ, ಇವಾಗ ಅದು ಚೆನ್ನಾಗಿ ನೆಂದಿದೆ. ಅದನ್ನ ಸಿಪ್ಪೆ ಬಿಡಿಸಿ ನೀರೆಲ್ಲ ಸಪ್ರೇಟ್ ಮಾಡಿ ಈಗ ಮಕ್ಕಳು ಎದ್ದ ತಕ್ಷಣ ಬ್ರಷ್ ಮಾಡಿಕೊಂಡು ಇದನ್ನು ಕೊಡ್ತೀನಿ. ಬ್ರಷ್ ಮಾಡಿದ ತಕ್ಷಣ ಹಾಗೆ ಚಟ್ನಿ ಕೂಡ ಮಾಡ್ಕೋಬೇಕು. ಇಡ್ಲಿ ಪಾತ್ರೆಗೆ ಇಡ್ಲಿಯನ್ನು ಹಾಕಿ ಹಿಟ್ಟನ್ನು ಹಾಕಿ ಎಲ್ಲ ಇಡಬೇಕು. ನೋಡಿ ಬೆಳಗ್ಗೆನೇ ಎಷ್ಟು ಚೆನ್ನಾಗಿರುತ್ತೆ. ಸೂರ್ಯ ಇವಾಗ ತಾನೇ ಮೂಡ್ತಾ ಇದ್ದಾನೆ. ಬೆಳಗ್ಗೆ ಎದ್ದ ತಕ್ಷಣ ಹಕ್ಕಿಗಳು ಸೌಂಡು ಅದೆಲ್ಲ ಕೇಳೋಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಟೀ ಮಾಡಿಕೊಂಡು ಈಗ ನಾನು ಟೀ ಕುಡಿತಾ ಇದ್ದೀನಿ.
ಹಾಗೆ ಅಭಿವೃದ್ಧಿಯಾಗುತ್ತದೆ. ಹಾಗೆ ಹಾಗೆ ದೇವರ ಒಂದು ದೇವರ
ಮಕ್ಕಳೆಲ್ಲ ಮಲಗಿದ್ರು, ನಾನು ಫಸ್ಟು ಟೀ ಮಾಡ್ಕೊಂಡು ಕುಡಿದು ನೆಕ್ಸ್ಟು ಟಿಫನ್ಗೆಲ್ಲ ರೆಡಿ ಮಾಡ್ಕೋಬೇಕು.
ಹಾಗೆ ದೇವರ ಅನುಗ್ರಹವಿದ್ದರೆ ಹಾಗೆ ದೇವರ ಅನುಗ್ರಹವಿದ್ದರೆ ಬಡವರಾಗಿರುತ್ತಾರೆ.
ಫುಲ್ ಗ್ಲಾಸ್ ಕುಡಿಯಲ್ಲ ನಾನು, ಹಾಫ್ ನೋಡಿ ಎಷ್ಟಿದೆ, ಒಂದು ಕಪ್ಪಲ್ಲಿ ಅರ್ಧ ಇದೆ ಅಷ್ಟೇ ಕುಡಿಯೋದು.
ಹಾಗೆ ದೇವರ ಅನುಗ್ರಹವಿದೆ ಎಂದು ಭಾವಿಸುತ್ತೇನೆ.
ಈಗ ಇಡ್ಲಿಗೆ ಎಲ್ಲ ನಾನು ರೆಡಿ ಮಾಡ್ತಾಯಿದ್ದೀನಿ. ಇಡ್ಲಿ ಪಾತ್ರೆಗೆ ಆಯಿಲ್ ಹಾಕಿ ಅದನ್ನ ಇವಾಗ ಇಡ್ಲಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಆ ಕಡೆ ಸ್ಟೌವಲ್ಲಿ ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ.
ನಿಂದ್ರು, ಒಂದು ಪ್ಲೇಟ್ ಹಾಕ್ತೀನಿ. ಸುದ್ದಿನಿಲ್ಲ.
ಇಡ್ಲಿ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ಸಾಫ್ಟಾಗಿ.
ಕೊಚ್ಚಂದ್ರೆ ತಪ್ಪಾಕಿ ಈ ಕಡೆ.
ಇಡ್ಲಿ ಮಾಡ್ತಾ ಹಾಗೆ ಒಂದೆರಡು ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಂದರೆ, ನಾವು ಯಾರ ಮೆಚ್ಚುಗೆಗೂ ಯಾರ ಮೆಚ್ಚುಗೆಗೋಸ್ಕರ ನಾವು ಕೆಲಸನ ಮಾಡಬಾರ್ದು. ಇವಾಗ ಎಲ್ರೂ ಮೆಚ್ಚಿಸೋಕ್ಕಾಗಲ್ಲಲ್ಲ ಸಮಾಜದಲ್ಲಿ. ಇವಾಗ ನಾವು ಒಬ್ರಿಗೆ ಒಳ್ಳೆಯವರಾದರೆ ಇನ್ನೊಬ್ಬರಿಗೆ ಕೆಟ್ಟವರಾಗೇ ಆಗ್ತೀವಿ. ಎಲ್ರಿಗೂ ಒಳ್ಳೆಯವರಾಗಬೇಕು ಅಂತಂದರೆ ಅದು ಸಾಧ್ಯವಿಲ್ಲ. ನಮ್ಮ ಕೆಲಸ ಏನಿದೆ ಅದು ಮಾಡ್ತಾ ನಾವು ಹೋಗಬೇಕು ಅಷ್ಟೇ. ನಾವು ನ್ಯಾಯದಿಂದ ಕರೆಕ್ಟಾಗಿ ನಮ್ಮ ಕೆಲಸನ ನಾವು ಮಾಡ್ತಾಯಿದ್ದೀವ ಅಷ್ಟು ಸಾಕು. ನಮ್ಮ ಮನಸ್ಸಿಗೆ ನಮಗೆ ಖುಷಿಯಾಗೋ ರೀತಿ ನಾವಿದ್ದೀವ ಸಾಕು. ಇನ್ನೊಬ್ಬರು ಅವ್ರು ಏನಂತಾರೆ ಇವ್ರು ಏನಂತಾರೆ ಅಂತ ಜೀವನ ಮಾಡೋದಲ್ಲ. ಓ ಅವ್ರು ನಮಗೆ ಹಂಗೆ ಅಂದ್ಬಿಟ್ರು ಹಿಂಗೆ ಅಂದ್ಬಿಟ್ರು ಅಂತ ಯಾವಾಗಲೂ ಮನಸ್ಸಲ್ಲಿ ಇಟ್ಕೊಂಡು ಕೊರಗೋದು, ಆ ರೀತಿ ಮಾಡೋದ್ರಿಂದ ಒಂಥರ ಅವ್ರಿಗೆ ಏನು ಬೇರೆ ಇವಾಗ ಮನೇಲಿ ಮಕ್ಕಳೂ ಇರ್ತಾರೆ, ಅದೇ ಯೋಚನೆ ನಮ್ಗೆ ಯಾರೋ ಏನೋ ಅಂದಿದ್ದು ಅದನ್ನೇ ತಲೇಲಿ ಇಟ್ಕೊಂಡು ಒಂಥರ ಕೂತ್ಕೊಳ್ಳೋದು, ಸಪ್ಪು ಮಾಡ್ಕೊಳ್ಳೋದು ಮಾಡ್ತಾ ಕೂತ್ಕೊಂಡ್ರೆ ಮನೇಲಿರೋರಿಗೂ ಕೂಡ ಒಂಥರ ಬೇಜಾರಾಗುತ್ತೆ.
ಅಲ್ಲಿ ಇಡ್ತೀನಿ ಬಾ. ಹಾಕೋಣ.
ನಾವು ಎಷ್ಟು ಎನರ್ಜಿಯಾಗಿರ್ತೀವೋ, ನಾವು ಎಷ್ಟು ಲವಲವಿಕೆಯಾಗಿರ್ತೀವೋ ಅಷ್ಟು ಮನೆಗೆ ಒಳ್ಳೆಯದಾಗುತ್ತೆ. ಮನೇಲಿ ಹೆಣ್ಮಕ್ಳು ಯಾವಾಗಲೂ ಚೆನ್ನಾಗಿ ನಗುನಗ್ತಾ ಇದ್ರೇ ಖುಷಿಯಾಗಿ ಇರಬೇಕು. ಯಾವಾಗಲೂ ಸೊ ಲೇಟಾಗಿ ಎದ್ದೇಳೋದು, ಹಾಗೆ ಎಲ್ಲ ಕೆಲಸಗಳನ್ನು ಅರ್ಧಂಬರ್ಧ ಮಾಡೋದು, ಎಲ್ಲ ಅಲ್ಲಿಂದಲ್ಲೇ ಬಿಡೋದು, ಆ ರೀತಿ ಎಲ್ಲ ಮಾಡಬಾರ್ದು ಹೆಣ್ಮಕ್ಳು ಯಾವಾಗಲೂ. ಮನೇನ ಯಾವಾಗಲೂ ತುಂಬಾ ನೀಟಾಗಿ ಇಟ್ಕೋಬೇಕು, ನೀಟಾಗಿರೋ ಡ್ರೆಸ್ ಮಾಡ್ಕೋಬೇಕು. ಹಾಗೆ ಎಲ್ಲ ಚೆನ್ನಾಗಿ ಎಲ್ಲರ ಜೊತೆ ಮಾತಾಡ್ತಾ ಖುಷಿ ಖುಷಿಯಾಗಿ ನಗುನಗ್ತಾ ಇರಬೇಕು. ಮಕ್ಕಳ ಜೊತೆ ಆಗಲಿ ದೊಡ್ಡವ್ರ ಜೊತೆ ಆಗಲಿ ನಾವು ಎಷ್ಟು ಖುಷಿಯಾಗಿರ್ತೀವೋ ಅಷ್ಟು ಮನಸ್ಸಿಗೆ ಕೂಡ ಖುಷಿಯಾಗಿರುತ್ತೆ. ಹೆಣ್ಮಕ್ಳು ಮನೆಯಲ್ಲಿ ಎಷ್ಟು ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಮತ್ತು ಅವ್ರು ಬೇರೆ ಬೇರೆ ಕೆಲಸಗಳು ಇರುತ್ತೆ, ಆ ರೀತಿ ಎಲ್ಲ ಮಾಡಿಕೊಂಡು ಮನೇನ ನಿಭಾಯಿಸ್ತಾ ಇರ್ತಾರೆ. ಎಷ್ಟೊಂದು ಕೆಲಸಗಳು ಮಾಡ್ತಾರೆ ಹೆಣ್ಮಕ್ಳು. ಮನೆ ಕೆಲಸ ಮಾಡಿಕೊಂಡು ಹೊರಗಡೆಯೂ ಕೂಡ ಕೆಲಸ ಮಾಡಿಕೊಂಡು ಎಷ್ಟೆಲ್ಲ ಟೈಮು ಇರುತ್ತೆ ಅವ್ರಿಗೆ. ಹಾಗೆ ಹಾಗೆ ನಾವು ನಮ್ಮ ಕೆಲಸ ಖಾಲಿ ಇರಬಾರ್ದು ಯಾವತ್ತೂ. ಖಾಲಿ ಇದ್ಬಿಟ್ರೆ ಏನೇನೋ ಯೋಚನೆ ಬರುತ್ತೆ. ಅದಕ್ಕೆ ನಾವು ಯಾವಾಗಲೂ ಏನಾದರೂ ಒಂದು ಕೆಲಸದಲ್ಲಿ ನಾವು ಬ್ಯುಸಿ ಆಗಿಬಿಟ್ರೆ ನಮಗೆ ಯೋಚನೆ ಮಾಡೋದಕ್ಕೆ ಟೈಮ್ ಇರಲ್ಲ. ಹಾಗೆ ಮಾಡ್ಕೋಬೇಕು. ಇಲ್ಲ ಒಂದು ಕೆಲಸ ಆದ ತಕ್ಷಣ ಇನ್ನೊಂದು ಏನು ಮಾಡಬೇಕಪ್ಪ, ಇಲ್ಲ ನೆಕ್ಸ್ಟು ಮಾರನೇ ದಿನ ನಾವು ಟಿಫನ್ಗೆ ಏನು ಮಾಡಬೇಕು, ಅಡುಗೆ ಏನು ಮಾಡಬೇಕು, ಆ ಥರ ಯೋಚನೆ ಮಾಡಬೇಕು. ಇಲ್ಲ ಅದು ರೆಡಿ ಮಾಡ್ಕೋಬೇಕು ಹಿಂದಿನ ದಿನವೇ ಏನಾದರೂ ಕಾಳು ಬಿಸಿಲಿಗಿಡೋದು ಆ ರೀತಿ, ಇಲ್ಲಾಂದರೆ ಶೇಂಗಾ ಬಿಡಿಸಿಟ್ಕೊಳ್ಳೋದು, ಇಲ್ಲ ಈ ರೀತಿ ಮನೇಲಿ ಮಾಡೋದಕ್ಕೆ ಬೇಕಾದಷ್ಟು ಕೆಲಸಗಳಿರುತ್ತೆ. ಸೊ ನಾವು ಎಲ್ಲನೂ ಸೋಂಬೇರಿ ಥರ ಎಲ್ಲನೂ ಅವು ಆವಾಗಲೇ ಮಾಡಿಕೊಂಡ್ರೆ ಆಯ್ತು ಬಿಡು, ಇವಾಗಲೇ ಮಾಡಿಕೊಂಡ್ರೆ ಆಯಿತು ಬಿಡು ಅಂತ ಲೇಜಿನೆಸ್ಸು ತುಂಬ ಮಾಡ್ತೀವಿ. ಆ ರೀತಿ ಮಾಡ್ಕೋಬಾರ್ದು. ಹಾಗೆ ಮಾಡಿದರೆ ನಮಗೆ ಇನ್ನೂ ಏನೋ ಒಂಥರ ಕೆಲಸ ಮಾಡೋದಕ್ಕೆ ಬೇಜಾರಾಗುತ್ತೆ. ನಾವು ಯಾವಾಗಲೂ ನಮ್ಗೆ ನಾವೇ ಎನರ್ಜೆಟಿಕ್ ಆಗಿರಬೇಕು, ನಮಗೆ ನಾವೇ ಮೋಟಿವೇಶನ್ ತೊಗೋಬೇಕು. ಹಾಗೆ ತೊಗೊಂಡು ಕೆಲಸ ಮಾಡಿಕೊಂಡ್ರೆ ಇಲ್ಲಿ ಯಾರೂ ನಮ್ಮ ಬೇರೆಯವ್ರಿಗೋಸ್ಕರ ನಾವು ಯೋಚನೆ ಮಾಡಿ ಟೈಮ್ ವೇಸ್ಟ್ ಮಾಡಿದರೆ ಏನೂ ಸಿಗಲ್ಲ. ಅದರಿಂದ ಅದನ್ನು ತಲೆಯಲ್ಲೆಲ್ಲ ತೆಗೆದು ಪಾಸಿಟಿವಾಗಿ ಇಟ್ಕೋಬೇಕು ಯಾವಾಗಲೂ ಮನಸ್ಸು. ನಾವು ಮೈಂಡಲ್ಲಿ ಏನು ಪಾಸಿಟಿವ್ ಇಟ್ಕೊತೀವೋ ಅದೇ ನಮಗೆ ಒಳ್ಳೆಯದಾಗುತ್ತೆ. ಯಾವಾಗಲೂ ನೆಗೆಟಿವ್ ವಿಚಾರ ಮಾಡೋದು, ನೆಗೆಟಿವ್ ಆಗಿ ಯಾರಾದ್ರು ಯಾರ ಜೊತೆನಾದರೂ ಮಾತಾಡೋದು, ಅಥವಾ ಟೈಮ್ ವೇಸ್ಟ್ ಮಾಡಿ ಇನ್ನೊಬ್ಬರ ಬಗ್ಗೆ ಮಾತಾಡೋದಾಗಲಿ ಆ ರೀತಿ ನಾವು ಯಾವತ್ತೂ ಮಾಡಬಾರ್ದು. ಟೈಮ್ ವೇಸ್ಟ್ ಮಾಡಿ ಇನ್ನೊಬ್ಬರ ಜೊತೆ ಗಂಟೆಗಟ್ಟಲೆ ಫೋನಲ್ಲಿ ಮಾತಾಡೋದು ಆಗಿರ್ಬೋದು, ಇನ್ನೊಬ್ಬರ ಬಗ್ಗೆ ಮಾತಾಡೋದಾಗಲಿ ಆ ರೀತಿ ಮಾಡೋದಕ್ಕಿಂತ ನಮ್ಮ ಕೆಲಸಗಳಲ್ಲಿ ಮನೆಯಲ್ಲಿ ಬೇಕಾದಷ್ಟು ಇರುತ್ತೆ ಕೆಲಸಗಳನ್ನು ಮಾಡ್ಕೊಳ್ಳೋದು. ಇಲ್ಲ ಒಂದೇ ಸ ಎಲ್ರಿಗೂ ಡೈಲಿ ಕೆಲಸ ಮಾಡಿ ಮಾಡಿ ಬೇಜಾರಾಗಿರುತ್ತೆ. ಸೊ ಎಲ್ರಿಗೂ ಫ್ರೀ ಬೇಕಪ್ಪ, ನಮಗೂ ಸ್ವಲ್ಪ ಫ್ರೀಡಮ್ ಬೇಕು. ಬರೀ ಕೆಲಸನ ಬರೀ ಕೆಲಸ ಮಾಡಿ ಮಾಡಿ ನಮಗೂ ಬೇಜಾರಾಗಿದೆ ಅನಿಸ್ತಾ ಇರುತ್ತೆ ಒಂದೊಂದು ಸರಿ. ಕೆಲ ಎಲ್ರಿಗೂ ಅನಿಸುತ್ತೆ ಸಹಜವಾಗಿ. ಆವಾಗ ಸ್ವಲ್ಪ ಏನಾದರೂ ನಮಗೆ ಎನರ್ಜೆಟಿಕಾಗಿ ನಮಗೆ ನಾವು ಟೈಮ್ ಕೊಡಬೇಕು ಯಾವಾಗಲೂ. ಯಾವಾಗಲೂ ಬರೀ ಮನೆ ಕೆಲಸ, ಮಕ್ಕಳದು, ಎಲ್ಲದು, ಹಸ್ಬೆಂಡ್ ಕೆಲಸ, ಬರೀ ನಾವು ಇನ್ನೊಬ್ರಿಗೋಸ್ಕರನೇ ಕೆಲಸ ಮಾಡ್ತಾ ಇರ್ತೀವಿ ಯಾವಾಗಲೂ. ನಾವು ನಮಗೋಸ್ಕರ ನಾವು ಯಾವತ್ತೂ ಟೈಮ್ ಕೊಡಲ್ಲ. ನಮಗೆ ನಮಗೆ ಓ ನಮ್ಗೆ ಇರಲಿ ಬಿಡು, ಏನೋ ಒಂದು ಅಡ್ಜಸ್ಟ್ ಮಾಡಿಕೊಂಡು ಡೈಲಿ ನಾವು ಇದೇ ರೀತಿಯೇ ಮಾಡ್ಕೋಬಾರ್ದು. ನಮಗೆ ನಾವು ಯಾವಾಗಲೂ ನಮಗೆ ಡೈಲಿ ನಮಗೆ ಒಂದು ಅರ್ಧ ಗಂಟೆನಾದರೂ ನಮಗೆ ನಾವು ಟೈಮ್ ಕೊಡಬೇಕು.
ಆವಾಗ ನಾವು ನಮ್ಮದೇ ಅಂತ ಏನಾದರೂ ಕೆಲಸಗಳಿರುತ್ತೆ, ಆ ರೀತಿನ ಮಾಡ್ಕೋಬೇಕು. ಆ ರೀತಿ ಯೋಚನೆ ಮಾಡಿ ಮಾಡ್ಕೋಬೇಕು. ಇಲ್ಲಾಂದರೆ ಬರೀ ಕೆಲಸ ಮಾಡೋದು ಸುಸ್ತಾಗುತ್ತಪ್ಪ ಅಂತ ಮಲ್ಕೊಂಬಿಡೋದು ಆಗಲಿ, ಈ ರೀತಿ ಡೈಲಿ ಮಧ್ಯಾಹ್ನ ಮಲಗುವ ಅಭ್ಯಾಸ ಮಾಡ್ಕೋಬಾರ್ದು, ಅದು ಒಳ್ಳೆಯದಲ್ಲ. ಮಲ್ಕೊಳ್ಳಿ ಬೇಕಂದರೆ, ಡೈಲಿ ಮಲಗೋದಲ್ಲ, ಯಾವತ್ತೂ ಒಂದಿನ ಫುಲ್ ಟಯರ್ಡ್ ಆಗಿದೆಯಪ್ಪ, ನನಗೆ ಇವತ್ತು ಆಗ್ತಾನೇ ಇಲ್ಲ ಅಂತ ಅನಿಸಿದಾಗ ಖಂಡಿತವಾಗ್ಲೂ ರೆಸ್ಟ್ ಮಾಡಬಹುದು. ಒಂದೇ ಸರಿ ಇಷ್ಟು ಎಲ್ಲ ಕೆಲಸಗಳನ್ನು ಮಾಡೋಕ್ಕಾಗಲ್ಲ. ನಿಧಾನವಾಗಿ ನಮ್ಗೆ ಎಷ್ಟಾಗುತ್ತೋ ಅಷ್ಟು, ಯಾವತ್ತೂ ಹೆವಿ ಕೆಲಸಗಳನ್ನು ಮಾಡಬಾರ್ದು, ಎಷ್ಟಾಗುತ್ತೋ ಅಷ್ಟು ಮಾಡಬೇಕು. ಇಷ್ಟು ಮಾಡ್ಕೊಂಡು ಇವತ್ತಿಗೆ ಇಷ್ಟು ಮಾಡೋಣಪ್ಪ, ನಾಳೆ ಇಷ್ಟು ಮಾಡ್ಕೊಳ್ಳೋಣ ಅಂತ ನಾವೇ ನಮ್ಮ ಮೈಂಡಲ್ಲಿ ಫಿಕ್ಸ್ ಮಾಡ್ಕೋಬೇಕು. ಮಾಡಿಕೊಂಡು ನೀಟಾಗಿ ಎಲ್ಲನೂ ನಾವು ಎಷ್ಟು ಬೇಗ ಬೇಗ ಕೆಲಸ ಮಾಡಿ, ಓ ನಾನು ಮಾಡಿದ್ನಾ ಅಷ್ಟೊಂದು ಕೆಲಸ ಅಂತ ನಮಗೇನೆ ಆಶ್ಚರ್ಯ ಅನಿಸುತ್ತೆ. ಅಷ್ಟು ಫ್ರೀ ಬೇಗ ಬೇಗ ಮಾಡ್ಕೊಂಬಿಟ್ರೆ ನಮಗೆ ಎಷ್ಟೊಂದು ಕೆಲಸ ನಾನು ಇಲ್ಲಾಂದರೆ ಎಲ್ಲ ಕೆಲಸ ಹಾಗೆ ಇಟ್ಕೊಂಬಿಟ್ರೆ, ಯಪ್ಪಾ ಕೆಲಸ ಮಾಡಬೇಕಲ್ಲ, ಇನ್ನೂ ಹಾಗೆ ಇದೆ, ಪಾತ್ರೆ ಹಾಗೆ ಇದೆ, ಬಟ್ಟೆ ಹಾಗೆ ಇದೆ ಅಂತ ಅದೇ ಯೋಚನೆ ಬರುತ್ತೆ. ಅದಕ್ಕೆ ಬೇಗ ಬೇಗ ಮಾಡ್ಕೊಂಬಿಟ್ಟು ನಾವು ಸುಮ್ಮನೆ ಕೂತ್ಕೊಂಡ್ರೆ ಬೇರೆ ಏನಾದರೂ ಯೋಚನೆ ಬರುತ್ತೆ, ಇಲ್ಲಾಂದರೆ ಬರೀ ಅದೇ ಬರುತ್ತೆ. ಹಾಗಾಗಿ ಕೆಲಸಗಳನ್ನ ಫಸ್ಟು ಮುಗಿಸ್ಕೊಂಡು ನೆಕ್ಸ್ಟು ನಮಗೆ ಅಂತ ಸ್ವಲ್ಪ ಟೈಮ್ ಕೊಡಬೇಕು. ಹಾಗೆ ಒಂದು ಯಾವಾಗಲೂ ಎಲ್ಲ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಕೆಲಸ ಮಾಡಿ ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ಮೇಲೆ, ಹಸ್ಬೆಂಡ್ ಆಫೀಸ್ಗೆ ಹೋದ್ಮೇಲೆ ಒಂದು ಟೀ ಮಾಡಿಕೊಂಡು ಕುಡ್ಕೊಂಡು ಅದು ಅದೆಷ್ಟು ನೆಮ್ಮದಿ ಕೊಡುತ್ತೆ. ಹಾಗೆ ನಾವು ಎಲ್ಲ ಕೆಲಸ ಒಟ್ಟಿಗೇ ಮಾಡಬಾರ್ದು. ಎಷ್ಟಾಗುತ್ತೋ ಅಷ್ಟು ನೀಟಾಗಿ ಎಲ್ಲ ಸೋಫಾ ಕವರ್ ನೀಟಾಗಿ ಇಟ್ಕೊಳ್ಳೋದು, ಅಷ್ಟು ಚಿಕ್ಕ ಚಿಕ್ಕದಿಂದನೇ ಸ್ಟಾರ್ಟ್ ಮಾಡಬೇಕು. ಒಂದೇ ಸರಿ ದೊಡ್ಡದು ಕೆಲಸ ಮಾಡೋಕ್ಕೆ ಹೋಗಬಾರ್ದು, ಫುಲ್ ಟಯರ್ಡ್ ಆಗಿಬಿಡುತ್ತೆ ಆವಾಗ. ಚಿಕ್ಕ ಚಿಕ್ಕದಾಗೇ ನಾವು ಸೋಫಾ ಕವರ್ ಕ್ಲೀನ್ ಮಾಡ್ಕೊಳ್ಳೋದಾಗಲಿ, ಅಥವಾ ಎಲ್ಲ ಬಟ್ಟೆಗಳು ಎಲ್ಲ ಮಕ್ಕಳು ಹಾಗೆಯೇ ಎಲ್ಲ ಇಟ್ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ಆವಾಗ ನಾವು ಒಂದೊಂದೇ ನೀಟಾಗಿ ಇಟ್ಕೊಂಡು ನಿಧಾನವಾಗಿ ಎಲ್ಲ ಕೆಲಸ ಮಾಡಿಕೊಂಡು ಮಾಡಿ ನಮಗೂ ಕೂಡ ಸ್ವಲ್ಪ ನೆಮ್ಮದಿ ಅಂತ ಅನಿಸುತ್ತೆ. ಹಾಗೆ ಮಧ್ಯಾಹ್ನಕ್ಕೆ ಏನು ಮಾಡೋದು ಅಂತ ಅದು ಯೋಚನೆ ಬರ್ತಾ ಇರುತ್ತೆ. ಹಾಗೆ ನಾವು ಈಗ ಬೇಗ ಕೆಲಸ ಮಾಡ್ಕೊಂಬಿಟ್ರೆ ಮಧ್ಯಾಹ್ನಕ್ಕೆ ನಮಗೂ ಕೂಡ ಒಂದು ಸ್ವಲ್ಪ ಟೈಮ್ ಸಿಗುತ್ತೆ. ಹಾಗೆ ಸುಮ್ಮನೆ ಕೂತ್ಕೊಳ್ಳೋದಾಗಲಿ, ಇಲ್ಲಾಂದರೆ ಮಲ್ಕೊಂಬಿಡೋಣಪ್ಪ, ಏನು ಕೆಲಸ ಮಾಡೋಕ್ಕೂ ಇಷ್ಟ ಇಲ್ಲಪ್ಪ ಅಂತ ಅಂದ್ಕೊಂಡ್ರೆ ಅದು ಇನ್ನೂ ಜಾಸ್ತಿ ಆಗ್ತಾನೇ ಆಗುತ್ತೆ ಹೊರತು ಕಡಿಮೆ ಅಂತೂ ಆಗೋಲ್ಲ ಕೆಲಸ. ಅದನ್ನು ಯಾವತ್ತಿದ್ರೂ ನಾವೇ ಮಾಡಬೇಕು, ಇನ್ಯಾರೂ ಒಂದು ಮಾಡೋಲ್ಲ. ಸೊ ಹಾಗಾಗಿ ತಲೇಲಿ ಫಸ್ಟ್ ಅದು ಇಟ್ಕೊಂಬಿಡೋದು, ಸ್ವಲ್ಪ ಇದ್ದಾಗಲೇ ಮಾಡಿಕೊಂಡು ಅದನ್ನು ಕೆಲಸನ ಮುಗಿಸ್ಬಿಡ್ಬೇಕು. ಆವಾಗ ನಾನು ನೆಕ್ಸ್ಟ್ ಮಾಡೋಣ ಬಿಡು, ಆಮೇಲೆ ಮಾಡೋಣ ಬಿಡು ಅಂತ ಕೂತ್ಕೊಂಡ್ರೆ ಅಂದ್ಕೊಳ್ಳಿ, ಅದು ಹಾಗೇನೆ ಇರುತ್ತೆ ಕೆಲಸ. ಯಾವ ನಾವೇ ಎಷ್ಟು ಎನರ್ಜೆಟಿಕ್ಕಾಗಿ, ನಮಗೆ ನಾವೇ ಎನರ್ಜೆಟಿಕ್ಕಾಗಿರಬೇಕು. ಯಾರೂ ನಮಗೆ ಮೋಟಿವೇಶನ್ ಮಾಡಲ್ಲ. ಸೊ ನಾವು ಎಷ್ಟು ಎಷ್ಟು ಆ್ಯಕ್ಟಿವ್ ಆಗಿರ್ತೀವೋ ನಮಗೇ ಒಳ್ಳೆಯದು. ಯಾವಾಗಲೂ ಫೋನ್ ಹಿಡ್ಕೊಂಡು ಕೂತ್ಕೊಳ್ಳೋದಾಗಲಿ ಅಥವಾ ಯಾರ ಜೊತೆನ ಮಾತಾಡೋದಾಗಲಿ ಹಾಗೆ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ನಮ್ಮ ಕೆಲಸ ಏನು, ಹಾಗೆ ನಾಳೆ ಏನು ಮಾಡಬೇಕು, ಆ ರೀತಿ ಯೋಚನೆ ಮಾಡಿ ನಮಗೆ ನಾವೇ ಟೈಮ್ ಕೊಟ್ಕೊಂಡು ಇವಾಗ ಈ ರೀತಿ ಸ್ವಲ್ಪ ಸ್ವಲ್ಪ ನಾವೇ ಡೈಲಿ ನಮಗೆ ಎಷ್ಟು ತಿಳಿಯುತ್ತೋ ಅಷ್ಟು ಕೆಲಸನ ಮಾಡ್ಕೋಬೇಕು.
ಎಲ್ಲ.
ಅವನು ಸರಿ ಆಯ್ತು, ನೀ ಈ ಗಂಟೆಗೆ ಮುಸುರು ತೊಳ್ಕೊಂಡು ಕುಂತೀನಿ ಅಂತ.
ಕೆಲಸ ಮಾಡೋದೇನು ದೊಡ್ಡ ವಿಷಯನೇ ಅಲ್ಲ. ಜಾಸ್ತಿ ಕೆಲಸ ಬಂದರೆ ಮಾತ್ರ ಎಲ್ರಿಗೂ ಅಯ್ಯಪ್ಪ ಹೆಂಗೆ ಮಾಡೋದು ಇದೆಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಸ್ವಲ್ಪ ಸ್ವಲ್ಪ ಇದ್ದಕ್ಕೆ ಮಾಡ್ಕೊಂಬಿಟ್ರೆ ಹೆವಿ ಅನ್ಸೋದಿಲ್ಲ. ಇವಾಗ ನಾನು ಇಡ್ಲಿ ಎಲ್ಲ ಚಟ್ನಿ ಕೂಡ ಮಾಡಿದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿತ್ತು ಇಡ್ಲಿ. ಹೆಣ್ಮಕ್ಳು ಯಾವಾಗಲೂ ಹಾಗೇ, ನಮಗೆ ಅಂತ ಏನು ಸಪ್ರೇಟಾಗಿ ಮಾಡ್ಕೊಳ್ಳೋದಾಗಲಿ ಇಲ್ಲ ಬಿಸಿ ಬಿಸಿ ಮಾಡಿದ ತಕ್ಷಣ ತಿನ್ನೋದಾಗಲಿ ಆ ರೀತಿ ಯಾವತ್ತೂ ನಮ್ಗೆ ಹೆಣ್ಮಕ್ಳಿಗೆ ಆಗೋದೇ ಇಲ್ಲ. ನೋಡಿ ಫಸ್ಟ್ ಎಲ್ಲ ಮಾಡಿದ ತಕ್ಷಣ ಎಲ್ಲರೂ. ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಏನನ್ ಹೇಗನ್ನಿಸ್ತು ಈ ವಿಡಿಯೋ ಅನ್ನೋದನ್ನು ಕಮೆಂಟಲ್ಲಿ ಹೇಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.
Thanks for watching.
Bye friends.